ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಸಾಯಂಕಾಲದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ, ನಮ್ಮ ಜರ್ನಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀವಿ ಬನ್ನಿ. ಆಮೇಲೆ ನಾವು ಎಲ್ಲಿಗೆ ಹೋಗ್ತೀವಿ ಅಂತ ಗೊತ್ತಾಗುತ್ತೆ. ಬನ್ನಿ, let's started. ಸನ್ನಿ, ಏನು ಮಾಡಕತ್ತಿ? ಸನ್ನಿ ರೆಡಿ ಆಗಿದ್ದಾನೆ ನೋಡಿ. ನೆಗಡಿ ಬಂದಿದೆ ಅಲ್ಲ, ಅವ್ನು ಹೆಂಗೆ ರೆಡಿ ಆದ್ರೂ ಚೆನ್ನಾಗಿ ಕಾಣಿಸ್ತಿಲ್ಲ. ಪೈಸೆ ಅದೇನದು? ಕಾರ್ಗೋಸ್ಕರ ವೇಟಿಂಗ್. ಕಾರ್ ಬಂದಮೇಲೆ ಹೋಗೋದು. ನಮ್ಮ ಹಸ್ಬೆಂಡ್ ಇಲ್ಲಿದ್ದಾರೆ ನೋಡಿ. ಚೀ, ಚಂದ ಕಾಣಿಸ್ತಿಲ್ಲ.
ತಂದಿಲ್ಲ ಪಾಪ. ಸಂತು ಕಾಕ ಬರ್ತಾನೆ. ಸಂತು ಕಾಕ ಬರ್ತಿದ್ದಾನೆ. ಕಾರ್ ನೋಡ್ಕೊಂಬೋಗಿ ನೀನು ಹೋಗಿ. ಹೇಳ್ತಾರ ಒಂದ್ ಕಡೆ ಎಲ್ಲ ಹೋಗ್ಬೇಕಲ್ಲ.
ನಮ್ಮ ಕಾರ್ ಇವಾಗ ಬಂತು ನೋಡಿ. ಬ್ಯಾಗೆಲ್ಲ ರೆಡಿ. ನಮ್ಮ ಕಾರ್ ಇವಾಗ ಬಂತು. ಬ್ಯಾಗೆಲ್ಲ ರೆಡಿ ಮಾಡ್ಕೊತೀವಿ, ಹೋಗೋಕೆ ಸ್ಟಾರ್ಟ್ ಮಾಡಿದ್ದೀವಿ ನೋಡಿ. ಬ್ಯಾಗ್ ರೆಡಿ, ಬಟ್ ಸನ್ನಿ ಮಲ್ಕೊಂಡಿದ್ದಾನೆ. ಇನ್ನು ವೇಟ್ ಮಾಡಿ ಕಾದು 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 ಮಲ್ಕೊಂಡ್ಬಿಟ್ಟ. ಪರವಾಗಿಲ್ಲ. ಗಿಡಗಳಿಗೆಲ್ಲ ನೀರು ಹಾಕಿದ್ದೀವಿ ನೋಡಿ. ಅಂದರೆ ಊರಿಗೆ ಹೋಗ್ಬೇಕಲ್ಲ.
ಹಲೋ.
ಎಲ್ಲರೂ ಸೇರಿ ನಮ್ಮ ಸಿಸ್ಟ್ರ್ ಊರಿಗೆ ಹೋಗ್ತಾ ಇದ್ವಿ ನೋಡಿ. ಫಿಲಿಮ್ ಎಲ್ಲ ಕಾಂತಾರ ರಿಲೀಸ್ ಆಗಿತ್ತಲ್ವ, ಸಂಡೇ ಕೂಡ ಇತ್ತಲ್ವ, ಸ್ವಲ್ಪ ಮೈಂಡ್ ರಿಲೀಫ್ ಆಗಲಿ ಅಂತೇಳ್ಬಿಟ್ಟು ನಮ್ಮ ಫ್ಯಾಮ್ಲಿ ಎಲ್ಲರೂ ಒಂದು ಟ್ರಿಪ್ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ರಾತ್ರಿನೇ ಆಯಿತು ಹೊರಡೋಷ್ಟರಲ್ಲಿ, ಸ್ವಲ್ಪ ಹಿಂಗೆ ಕೆಲಸ ಇರೋದ್ರಿಂದ ಫೈನಲ್ಲಾಗಿ ಒಂದು 7 ಓ ಕ್ಲಾಕ್ ಹೋಗಿ ಬಿಟ್ವಿ ಊರನ್ನ. ಅದೇನು ಅಷ್ಟೊಂದೇನು ದೂರ ಇರಲಿಲ್ಲ, ಒಂದು 2 ಅವರ್ಸ್ ಜರ್ನಿ ಆಗಿತ್ತಷ್ಟೇ. ಬೇಗನೆ ಹೋಗಿ ಮನೆ ರೀಚ್ ಆದ್ವಿ. ಆ್ಯಂಡ್ ಎಲ್ಲರೂ ನೋಡಿ ಬಿಗ್ ಬಾಸ್ನ ಯಾವ ಥರ ನೋಡ್ತಾ ಕುಂತಿದ್ದಾರೆ, ಅದೊಂದು ಕ್ಯಾಪ್ಚರ್ ಇರಲಿ ಅಂತೇಳಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಜಾಸ್ತಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಊರಿಗೆ ಹೋದಾಗ ಸ್ವಲ್ಪ ಎಂಜಾಯ್ಮೆಂಟ್ ಮಾಡ್ತಾ ಇದ್ವಿ ಅಲ್ವಾ, ಹಾಗಾಗಿ ಸಣ್ಣ ಪುಟ್ಟ ಕ್ಲಿಪ್ಸ್ನ ತೊಗೊಂಡಿದ್ದೀನಿ ಅಷ್ಟೇ.
ಇಲ್ಲಿ ನೋಡಿ, ಇಲ್ಲಿ ನೋಡು, ಇಲ್ಲಿ ನೋಡು ಗುಂಡು.
ಇನ್ನು ಬೆಳಗ್ಗೆ ರಾತ್ರಿ ಎಲ್ಲರೂ ಟಯರ್ಡ್ ಆಗಿದ್ವಲ್ವ, ಹಂಗಾಗಿ ಬೇಗನೆ ಮಲ್ಕೊಂಡ್ಬಿಟ್ಟಿದ್ವಿ. ಬೆಳಗಿನ ಜಾವ ನೋಡಿ ಸನ್ನಿ ಅವ್ರ ತಂಗಿ ಆಟ ಆಡ್ತಾ ಇದ್ದಾರೆ. ಅವ್ರಿಗೆ ಫುಲ್ ಈ ಥರ ಉಯ್ಯಾಲೆಯಲ್ಲಿ ಅಲ್ಲೆಲ್ಲ ಪ್ಲೇಸ್ ತುಂಬ ಚೆನ್ನಾಗಿತ್ತು. ಈ ಥರ ಸೆಕೆಂಡ್ ಫ್ಲೋರಲ್ಲಿ ಇರೋದ್ರಿಂದ ಉಯ್ಯಾಲೆ ಬೇರೆ ಹಾಕಿದ್ರು, ಚೆನ್ನಾಗಿ ಆಟ ಆಡ್ತಾಯಿದ್ರು ಅವರು. ಬೆಳಗ್ಗೆನೇ ಎದ್ಬಿಟ್ಟು ನಾವು ಕೂಡ ಫ್ರೆಶ್ ಅಪ್ ಆಗಿ ಒಂದು 10 ಗಂಟೆ ಶೋಗೆಲ್ಲ ನಾವು ಫಿಲಿಮ್ಗೆ ಹೋಗಿ ಆ್ಯಂಡ್ ಆ ಕಡೆ ಈ ಕಡೆ ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಬಂದಿದ್ವಿ ನೋಡಿ. ಅದನ್ನು ಯಾವುದನ್ನು ನಾವು ವಿಡಿಯೋ ತಕ್ಕೊಳ್ಳಿಕ್ಕೆ ಆಗಲಿಲ್ಲ. ಏನಪ್ಪ ಅಂದರೆ ಟೈಮ್ ಕೂಡ ಇರಲಿಲ್ಲ. ಇನ್ನೊಂದು ಏನಂದರೆ ವಿಡಿಯೋ ಕಡೆ ಅಷ್ಟೊಂದು ನನ್ನ ಗಮನ ಕೂಡ ಹೋಗಲಿಲ್ಲ.
ಬೆಳಿತೀಯಾ? ನಿಧಾನ ನಿಧಾನ ಪಾಪ, ಕೆಂಬೇಡ. ಟಾನಿಕ್ ಇದೆ ಇಲ್ಲ, ರಾತ್ರಿ ಇದೆ ಟಾನಿಕ್, ಈಗಿಲ್ಲ.
ಇಲ್ಲಪ್ಪ, ನಾ ರಾತ್ರಿ ಹಾಕೋಣ, ಇವಾಗಿಲ್ಲ ಸಿರಪ್, ರಾತ್ರಿ ಹಾಕ್ಬೇಕಂತ.
ಕಾಲ್ ಮೇಲೆ ಕಾಲ್ ಹಾಕು.
ಇನ್ನು ನೆಕ್ಸ್ಟ್ ಡೇ ನಾವು ಊರಿಗೆ ರಿಟರ್ನ್ ಬಂದ್ವಿ. ಸನ್ನಿಗೆ ಫುಲ್ ಅಂದರೆ ಫುಲ್ ಕೆಮ್ಮು, ನೆಗಡಿ, ಕಫ ಈ ಥರ ಎಲ್ಲ ಜಾಸ್ತಿ ಆಗಿತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಅವನಿಗೆ ನೆಬುಲೇಷನ್ ಹಿಡಿತಾ ಇದ್ವಿ. ಅವನು ವಿಡಿಯೋ ಮಾಡ್ಕೊಮ್ಮ ಅಂತ ಹೇಳ್ತಾ ಇದ್ದ, ಹಂಗಾಗಿ ಮಾಡ್ಕೊಂಡಿದ್ದೆ. ಇನ್ನಿದು ಗೌರಿ ಹಬ್ಬದ ಹಿಂದಿನ ದಿನದ ಲಾಗ್ ಆಗಿರುತ್ತೆ ನೋಡಿ. ನಾವು ಹೊಸ ತುಳಸಿ ತರೋಣ ಆ್ಯಂಡ್ ಗೌರಿ ಹಬ್ಬಕ್ಕೆ ಏನೇನು ಶಾಪಿಂಗ್ ಬೇಕು ಮಾಡೋಣ ಅಂತೇಳಿ ಹೊರಗಡೆ ಹೋಗಿದ್ವಿ. ತುಳಸಿ ಪಾಟ್ ಕೂಡ ನಾವು ನೋಡ್ತಾ ಇದ್ವಿ ನೋಡಿ ಅಲ್ಲಿ.
ಇಲ್ಲ, ಒಂದು ಅಂಗಡಿ ಇಟ್ಟರೆ ಬರ್ತದೆ. ಇಲ್ಲ, ಇಟ್ಟರೆ ಬರ್ತದೆ. ಎಷ್ಟದು? ಆಯ್ತಾಯ್ತು.
ನೀವು ಪಾಟ್ಗಳು ಅವು ಚಂದ ಅದಾವ ನೋಡು,
ತಗೊಂಡೋಗ್ಬೋದು ಮತ್ತೆ ಓಡಾಡಕ್ಕೆ ಆ ಕಡೆ ಈ ಕಡೆ ಕಳ್ಸ್ಕೊಳಲ್ಲ. ಓಡಾಡ್ಬಿಟ್ಟು ಗಿಡ ಬೆಂಡಾಗ್ಬಿಡುತ್ತೆ ತಗೊಂಡ್ ಆ ಕಡೆ ಅದ್ರಾಗ.
ಅವು ಚೆನ್ನಾಗದಾವ ನೋಡು ಗಿಡಗಳು.
ಫ್ಲವರ ಇದು ಫ್ಲವರಾ?
ಹ್ಮ್ ಹ್ಮ್
ಎಲ್ಲ ಒಂದೇ ಕಲರ್ ಇಡ್ಬೇಕಂದ್ರೆ ನೀನು ಅವಾಗ ಅಟ್ರಾಕ್ಷನ್ ಆಗುತ್ತೆ. ಒಂದೇ ಕಲರ್ ಇಟ್ಟರೆ ಚೆನ್ನಾಗಿ ಕಾಣಲ್ಲ.
ಅಲ್ಲ, ಇದು ಇದು ಇದು
ರೆಡ್.
ಕೇಳಿ ಏನ್ ರೇಟ್ ಆಗುತ್ತದು. ಒಂದು ಇಲ್ಲೇ ಒಂದು ಪಾಟ್ ತಗೊಂಡು ಹಾಕೊಂಡು. ಗೌರಿ ಹಬ್ಬದ ಎಲ್ಲ ಶಾಪಿಂಗ್ ಮುಗೀತು ನೋಡಿ. ಗೌರಿ ಹಬ್ಬದ ವಿಡಿಯೋನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋ ಹಾಕೋಕ್ಕೆ ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಅದನ್ನೇ ನಾನು ಬೇಗ ಅಪ್ಲೋಡ್ ಮಾಡಿ ವಾಯ್ಸ್ ಓವರ್ ಎಡಿಟಿಂಗ್ ಎಲ್ಲ ಮಾಡಿ ಇಟ್ಟಿದ್ದ ಕಾರಣ ಅದನ್ನು ನಾನು ಬೇಗನೆ ಅಪ್ಲೋಡ್ ಮಾಡಿದೆ. ಹಾಗಾಗಿ ಇನ್ನಿದು ವಿಡಿಯೋ ರ್ಯಾಂಡಮ್ ಆಗಿ ತೆಗ್ದಿರೋದು. ಮನೆಗೆ ಹೋಗಿ ಎಲ್ಲ ತುಳಸಿ ಪಾಟು ಎಲ್ಲ ತೊಗೊಂಡಿದ್ವಲ್ವ, ಇಟ್ಟು ಬಂದುಬಿಟ್ಟು ನೆಕ್ಸ್ಟ್ ಹೋಟ್ಲಿಗೆ ಬಂದ್ವಿ ನೋಡಿ. ಹೋಟ್ಲಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅವತ್ತಿನ ದಿನ ಸನ್ನಿ ಕೂಡ ಫಿಂಗರ್ ಚಿಪ್ಸ್ ಬೇಕು, ಫಿಂಗರ್ ಚಿಪ್ಸ್ ಬೇಕಂತ ತುಂಬ ಹಠ ಮಾಡ್ತಾಯಿದ್ದ. ನಾವು ಕೂಡ ತುಂಬ ದಿನನೇ ಆಗಿತ್ತು ಹೋಟ್ಲಿಗೆ ಬಂದಿರಲಿಲ್ಲ, ಹಾಗಾಗಿ ಹೊರ್ಟು ಬರೋಣ ಅಂದ್ಬಿಟ್ಟು ಹೋಟ್ಲಿಗೆ ಬಂದಿದ್ವಿ. ಈ ಸನ್ನಿಗಂತೂ ಫುಲ್ ಖುಷಿ ಆಗ್ಬಿಟ್ಟಿತ್ತು. ಅವನು ಎಷ್ಟು ಮಾತಾಡ್ತಾ ಇದ್ನಂದರೆ ಹಾಗೆ ಅಮ್ಮ ಹೀಗೆ ಅಮ್ಮ ಅಂತೇಳಿ ಅವನಿಗೆ ಫುಲ್ ಅಂದರೆ ಫುಲ್ ಖುಷಿ ಆಗ್ಬಿಟ್ಟಿತ್ತು ಹೋಟ್ಲಿಗೆ ಬಂದಿರೋದು.
ನಿನಗೊಂದಿದೆ ಅಲ್ಲ, ಅಪ್ಪಗೊಂದು ಅಮ್ಮಗೊಂದು, ಅದೇ ಯಾರಿಗೆ? ಇನ್ನೊಂದು ಯಾರಾದ್ರೂ ಬಂದ್ರೆ ಅಲ್ಲಿ ತಂಗಿ ಪಾಪ ಬರ್ಬೇಕಾ, ತಮ್ಮ ಪಾಪ ಬರ್ಬೇಕಾ? ತಂಗಿ ಪಾಪ ಬರ್ಬೇಕಲ್ಲ. ತಂಗಿ ಪಾಪ ಊರಿಗೆ ಹೋಗಿದೆ, ಬಂದ್ಮೇಲೆ ಬರುತ್ತೆ. ಓಕೆನಾ? ಓಕೆನಾ? ಯಾರಿಗೆ ಮಾಡೋದು? ಏನಂತ ಮಾತಾಡು.
ಪಾಪ ಬೆಳಿತೀಯ ನಿಧಾನ. ನಿನ್ ಫಿಂಗರ್ ಚಿಪ್ಸ್ ಹೇಳಮ್ಮ.
ಇವತ್ತು ಅಪ್ಪ ಫುಲ್ ಫುಲ್ ಬ್ಯಾಟಿಂಗ್ ಮಾಡಿಸ್ಬಿಡೋಣ.
ದೋಸೆ, ಮಸಾಲೆ ದೋಸೆ. ಅಮ್ಮ ಕೋಪ ಬರ್ತಾನೆ ಮಸಾಲೆ ದೋಸೆ ಅಂದ್ರೆ. ಈಗ ಬಿಲ್ ಮಾಡ್ಕೊಂಡು ಬಂದಿದ್ದಾಳೆ. ಈಗ ಮಶ್ರೂಮ್ ಕರಿ, ಚಿಕನ್ ಕರಿ. ಬೀಳ್ತೀಯ ಕಂದ ನೀನು?
ಇಲ್ಲಿ ಕೂತ್ಕೋ ಪಾಪ, ನೀನು ಇಲ್ಲಿ ಕೂತ್ಕೋ.
ಲಾಸ್ಟ್ ಟೈಮ್ ಯಾವ್ದೋ ತಿಂದಿದ್ರೆ ಚೆನ್ನಾಗಿದೆ ಅಂತ ಹೇಳಿದ್ದಲ್ಲ, ಮಶ್ರೂಮ್ ಸಾಲ್ಟ್ ಅಂಡ್ ಪೆಪ್ಪರ್ ಅಲ್ಲ?
ಡ್ರೈ ಸಾಲ್ಟ್ ಪೆಪ್ಪರ್ ಏನೋ ಹೇಳಿದ್ವಿ.
ಅದೇ ಹೇಳ, ಬೇರೆ ಹೇಳ.
ಅದೇ ಪೆಪ್ಪರ್.
ಅದೇ ಅದೇ ಎಲ್ಲ ಬೇರೆ ಹೇಳ.
ಅದೇ ಇರಲಿ.
ಬೀಳ್ತೀಯ ಕಂದ ನೀನು, ಮತ್ತೆ ಕೈಗೆ ಮುರ್ಕೊಂತ ನೋಡ್ಪಾರ ನಿಧಾನ.
ಊಟ ಎಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ ನೋಡಿ. ಯಾಕಂದರೆ ಡಿನ್ನರ್ ಎಲ್ಲನೂ ನಿಮ್ಮ ಜೊತೆಗೆ ತೋರಿಸ್ಬೇಕು, ಶೇರ್ ಮಾಡ್ಕೋಬೇಕು ಅಂದ್ಕೊಂಡ್ವಿ. ಬಟ್ ನಮ್ಮ ಜೊತೆಗೆ ಇನ್ನೊಬ್ಬರು ಫ್ರೆಂಡ್ಸ್ ಆ್ಯಡ್ ಆದರು, ಹಾಗಾಗಿ ಬೇಡ ಅವ್ರನ್ನ ವಿಡಿಯೋದಲ್ಲಿ ತೋರ್ಸೋದು ಅಂದ್ಬಿಟ್ಟು ನಾನೇನು ತೋರಿಸ್ಲಿಕ್ಕೆ ಹೋಗಲಿಲ್ಲ. ಸುಮ್ಮನೆ ಸನ್ನಿ ಏನು ಕಿತಾಪತಿ ಮಾಡ್ತಾ ಇದ್ನಲ್ವ, ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆಮೇಲೆ ಎಲ್ಲ ಡಿನ್ನರ್ ಎಲ್ಲ ಮಾಡಿಕೊಂಡು ಫೈನಲ್ ಆಗಿ ಮನೆಗೆ ಬಂದ್ವಿ ನೋಡಿ. ರಾತ್ರಿನೇ ಆಗಿಬಿಟ್ಟಿತ್ತು. ಇನ್ನು ರಾತ್ರಿ ಸನ್ನಿ ಮತ್ತು ಅವ್ರ ಪಪ್ಪ ಬಿಗ್ ಬಾಸ್ ನೋಡೋಕೆ ಯಾವ ಥರ ಸೆಟ್ ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ. ಈ ಥರ ಹೊರಗಡೆ ಮಲ್ಕೊಂಡು ಬೆಡ್ ಹಾಸ್ಕೊಂಡು ಫುಲ್ ಎಲ್ಲ ಲೈಟಿಂಗ್ ಎಲ್ಲ ಹಾಕಿ ಈ ಥರ ಥಿಯೇಟ್ರಲ್ಲಿ ನೋಡ್ತಾರಲ್ವ, ಆ ಥರ ಎಲ್ಲ ಫುಲ್ ಫೇಲಾಗಿ ಬಿಗ್ ಬಾಸ್ ನೋಡ್ತಾ ಇದ್ರು ಇಬ್ಬರು ಕುಂತ್ಕೊಂಡು. ಅವ್ರಿಗೇನೋ ಮಜಾ ಅಂತೆ ಈ ಥರ ನೋಡ್ಕೊಂಡು ಕುಂತ್ಕೊಳಕ.
ಬಂದವರು ಪೂರ್ ಬಂದವು.
ನೋಡು ಸನ್ನಿ ನನಗೆ ಬವ್ವ ನೋಡ್ತಾ ಇದ್ದಾನೆ ನೋಡ್ರಿ. ನೋಡ್ ಪಪ್ಪ, ನೋಡು.
ವೈದ್ಯರು. ಓರಿದೆ.
ನೋಡ್ ಪಪ್ಪ.
ಅಮ್ಮ ಸಿರುತ್ತರು.
ಹುಡುಕು ಸಿಗುತ್ತೆ.
ಸಿಕ್ಕಿತ್ತು ಮೋರವರು.
ಓ ಸಣ್ಣ ಬವ್ವ ನೋಡ್ತಿದ್ದೇನೆ ಅಪ್ಪ.
ಸನ್ನಿಗೆ ಇವತ್ತು ಸ್ವಲ್ಪ ಹುಷಾರಿಲ್ಲ, ಹಂಗಾಗಿ ಅವನು ಸ್ಕೂಲಿಗೆ ಹೋಗಿಲ್ಲ. ಆರೆಂಜ್ ತಿನ್ಕೊಂತ ಕುಂತ್ಕೊಂಡಿದ್ದಾನೆ ನೋಡಿ. ನನಗೆ ಆರೆಂಜು ಬನಾನಾ ಅಂದರೆ ತುಂಬ ಇಷ್ಟ. ಕುಂತ್ಕೊಂಡು ತಿಂತಾ ಇದ್ದಾನೆ ಪಾಪಚ್ಚಿ. ಹುಷಾರಿಲ್ಲ ನಮ್ಮ ಕಂದಾಗ, ಬೆಳಗ್ಗೆಲಿಂದ ಏನು ತಿಂದೇ ಇಲ್ಲ. ಏನ ಏನ್ ಹೇಳ ನೋಡಿ ಇಲ್ಲಿ ಸಿಟ್ಟಿಗೇರಿ ಮಕ್ಕಳು. ಸಣ್ಣ ನೋಡಿಲಿ ನೋಡಿಲ್ಲಿ ನೋಡಲ್ಲ, ಮಾತಾಡ್ಸಲ್ಲ ಅಮ್ಮನ. ನಾನು ಹಂಗೆಲ್ಲ ಏನ್ ಮಾಡೀನಿ? ನಾನು ಏನ್ ಮಾಡೀನಿ? ನಾನೆಲ್ಲಿ ಬೈದೀನಿ? ಬೈದಿನಂತ ಕೋಪ ಮಾಡ್ಕೊಂಡು ಹೆಂಗ್ ಮಲ್ಕೊಂಡ ನೋಡ್ರಿ. ಈ ಚೇರ್ ಮೇಲೆ ನಿಂತ್ಕೊಂಡು ಆ ಕೀ ಚೈನ್ ತಗೋಕ್ ಹೋಗ್ತಾನ. ಅಲ್ಲಿ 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 ಎರಡನೇ ಸ್ಟೆಪ್ ಏರಕ್ ಹೋಗ್ತಾನೆ. ಇದ್ರ ಮೇಲೆ ಬಿದ್ರೆ ಏನ್ ಮಾಡ್ಬೇಕು? ಇವತ್ತು ಆಲ್ರೆಡಿ ಇದು ಚಪ್ಪಲ್ ಸ್ಟ್ಯಾಂಡಿಂದು ಬಡಿಸ್ಕೊಂಡು ತೂತಾಕೊಂಡಾನ. ಇಷ್ಟು ಜಾಸ್ತಿ ಮಾಡ್ತಾನ. ಮತ್ತೆ ಏನ್ ಮಾಡ್ಬೇಕು ಹೇಳಿ? ಬೈದೆ ಇವನಿಗೆ ಮುದ್ದಿಸ್ಬೇಕಾ? ಹೆಂಗಿದ ನೋಡು.
ಇಲ್ಲ, ಸುಮ್ನೆ ಜೋಕ್ ಮಾಡ್ದೆ, ಜೋಕ್ ಮಾಡ್ದೆ. ಆಯ್ತು, ಸುಮ್ನಾಗ್ ಸುಮ್ನಾಗ್. ನಂತರನೇ ಹತ್ರೆ ಹಂಗೆ ಕಣ್ಣಾಗ ನೀರ್ ಡಬ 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 ಬಂದ್ಬಿಡ್ತಾವ. ಹಾ ಆಪಪ್ಪ, ಏನ್ ಮಾಡ್ದೆ ಹೇಳಿ ಇವತ್ತ? ಎಲ್ಲೆಲ್ಲಿ ಬಡಿಸ್ಕೊಂಡಿದ್ ನೀನು? ನೋಡು ನೋಡಿ, ಇಲ್ಲಿ ಇಲ್ಲಿ ಎಲ್ಲಿ ನೋಡು, ಯಾವ ಥರ ಬಡಿಸ್ಕೊಂಡಾನ. ಇದೆಲ್ಲ ಕಿತಾಪತಿ ಮಾಡಕ್ ಹೋಗ್ಬೇಡ, ಮತ್ ನಿಂಗೆ ಕನ್ನಡ ಕಾಣಿಸಲ್ಲ. ಸುಮ್ಮನೆ ಮಲ್ಕೊಂಬಿಡು, ಟೈಮ್ ಆಗ್ಯದ.
ಇನ್ನು ರಾತ್ರಿ ಅಡುಗೆ ಮಾಡ್ಬೇಕಂತೇಳಿ ಪಲಾವ್ ಮಾಡ್ತಾ ಇದ್ದೆ ನೋಡಿ. ಹಾಗಾಗಿ ಎಲ್ಲ ತರಕಾರಿನ ಹೆರ್ಚ್ಕೊತ ಬಿಗ್ ಬಾಸ್ ಟೈಮ್ ಆಗ್ತಾಯಿತ್ತು. ರಾಘವೇಂದ್ರ ಸೀರಿಯಲ್ ನೋಡ್ತಾ ಈರುಳ್ಳಿನ ಕಟ್ ಮಾಡ್ತಾ ಇದ್ದೆ. I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೂ ಜಾಸ್ತಿ ಜಾಸ್ತಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಎಲ್ಲರೂ ಸಪೋರ್ಟ್ ಮಾಡಿ ಹೀಗೆ. ಆ್ಯಂಡ್ ಸನ್ನಿ ಕೂಡ ಹುಷಾರಿರ್ಲಿಲ್ಲಲ್ವ ಅವನಿಗೆ, ಒಂದು 2 ಡೇಸಿಂದ ಅವನಿಗೆ ಹುಷಾರೇ ಇಲ್ಲ ಪಾಪ. ಅವನಿಗೆ ನೆಗಡಿ, ಶೀತ, ಕೆಮ್ಮು, ಇವಾಗ ಬೇರೆ ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ ಅಲ್ವಾ, ಹಾಗಾಗಿ ಅವನಿಗೆ ಇವತ್ತು ಸ್ಕೂಲಿಗೆ ಕಳಿಸಿರ್ಲಿಲ್ಲ ನಾನು, ಹೋಗಲಿ ಬಿಡು ಅಂದ್ಬಿಟ್ಟು. ಈರುಳ್ಳಿ ಹೆರ್ಚ್ಬೇಕಾದ್ರೆ ತುಂಬ ಅಂದರೆ ತುಂಬ ಕಾಕಿರುತ್ತಲ್ವ, ಹಾಗಾಗಿ ನಮ್ಮ ಹಸ್ಬೆಂಡ್ ಕಿಂಡಲ್ ಮಾಡ್ಕೊಂಡು ವಿಡಿಯೋ ಮಾಡ್ಕೊತಾ ಇದ್ದರು. ನಾನು ಅದಕ್ಕೆ ನೀನು ಹೆರ್ಚಿ ಕೊಡಬೇಕು, ನನಗೆ ಹಚ್ತೀಯ ಕೆಲಸ ಅಂತೇಳಿ ಹಾಗೆ ಈಗ ಸುಮ್ಮನೆ ಕಿಂಡಲ್ ಮಾಡ್ಕೊತ ಮಾತಾಡ್ತಾ ಇದ್ವಿ ನೋಡಿ. ಸನ್ನಿ ಫುಲ್ ಅವ್ರ ಅಪ್ಪನ ಕಡೆ ಸಪೋರ್ಟು. ನಾನು ವಿಡಿಯೋ ವಾಯ್ಸು ಸ್ವಲ್ಪ ಬ್ಯಾಕ್ಗ್ರೌಂಡು TV sound ಇರೋದ್ರಿಂದ ನಾವು ವಾಯ್ಸ್ ಕೊಡ್ತಾಯಿದ್ದೀನಿ. ಅವನೆಲ್ಲ ಅಮ್ಮ ನೀನೇ ಎರ್ಚು, ಅಪ್ಪಗೆ ಎರ್ಚಕ್ಕೆ ಹಚ್ಚಕ್ಕೆ ಹೋಗ್ಬಾರ್ದು, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದ. ಹಾಗಾಗಿ ನಾನು ಸನ್ನಿಗೆ ಬೈತಾ ಇದ್ದೆ, ಹ್ಞೂ ನೀನು ನಿಮ್ಮ ಅಪ್ಪನ ಸಪೋರ್ಟ್ ಬಂದುಬಿಡು ಹಾಗೆ ಹೀಗೆ ಅಂತೇಳಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್ ಅಂತ ಹೇಳ್ತಾ ಗುಡ್ ನೈಟ್.